Hi everyone, welcome back to my YouTube channel. Today's video is very helpful for all students. Please listen carefully. This is very important video for you. Okay. ಯಾಕೆಂದರೆ ಈ ಒಂದು UGCET 2024ರಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ತಪ್ಪು ಮಾಡ್ತಿದ್ದಾರೆ. ಬಹಳಷ್ಟು ಪೋಷಕರು ಕರೆ ಮಾಡಿ ಕೂಡ ಕೇಳ್ತಾ ಇದ್ದಾರೆ, ಈ ರೀತಿ ಆಗಿದೆ, ಈ ರೀತಿ ಆಗಿದೆ, ಈ ರೀತಿ ತಪ್ಪಾಗಿದೆ, ನಾವು ಸ್ಟಡಿ ಡೀಟೇಲ್ ಎಂಟರ್ ಮಾಡಿ ತಪ್ಪು ಮಾಡಿದ್ದೀವಿ, SATS number enter ಮಾಡಿ ತಪ್ಪು ಮಾಡಿದ್ದೀವಿ, ಆಮೇಲೆ ಸ್ಟಡಿ ಡೀಟೇಲ್ ನಾವು PDF ಅಲ್ಲಿ ಅಪ್ಲೋಡ್ ಮಾಡುವಾಗ ನಾವು ಸಿಗ್ನೇಚರ್ ಮಾಡದೆ ಅಪ್ಲೋಡ್ ಮಾಡಿದ್ದೀವಿ. ಈ ರೀತಿ ಬಹಳಷ್ಟು ಕರೆಗಳಿಂದ ಕರೆ ಬರ್ತಾ ಇವೆ. ಆದ ಕಾರಣ ನಾನು ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ಸ್ಪಷ್ಟವಾದ ಮಾಹಿತಿ, ಈ ಒಂದು ಅಪ್ಲಿಕೇಶನ್ ಯಾವ ರೀತಿ ಇರುತ್ತೆ, ಅಪ್ಲಿಕೇಶನ್ ಮಾಡಲ್ ಫಾರ್ ವೆರಿಫಿಕೇಶನ್ ಇದೆ, ಇದರಲ್ಲಿ ಯಾವ ರೀತಿ ವೆರಿಫಿಕೇಶನ್ ಆಗುತ್ತೆ, ನೀವು ಮಾಡುವ ತಪ್ಪುಗಳೇನು ಎಲ್ಲವನ್ನು ಒಂದು ಹಾಳೆಯಲ್ಲಿ ನಾನು ಬರೆದುಕೊಂಡಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ಈ ವಿಡಿಯೋನ ಪೂರ್ತಿ ನೋಡಿ, ಪೂರ್ತಿಯಾದಂಥ ಮಾಹಿತಿ ತಿಳಿದುಕೊಂಡು ಆಮೇಲೆ ಅಪ್ಲಿಕೇಶನ್ ಹಾಕಿ. ಯಾರೆಲ್ಲ ವಿದ್ಯಾರ್ಥಿಗಳು ಆಲ್ರೆಡಿ ಅಪ್ಲಿಕೇಶನ್ ಹಾಕಿದ್ರೆ ಅವರು ಕೂಡ ನೋಡಿ, ಯಾರೆಲ್ಲ ಆಲ್ರೆಡಿ ಈಗ ಅಪ್ಲಿಕೇಶನ್ ಹಾಕಿದ್ರೆ ಅವರು ನೋಡಿ, ಆಮೇಲೆ ಯಾರೆಲ್ಲ ಈಗ ಹಾಕಬೇಕಾಗಿದೆ ಅಪ್ಲಿಕೇಶನ್ ಅವರು ಕೂಡ ನೋಡಿ. ಯಾರಿಗೆ ನಮ್ಮ ಒಂದು ಈ ಒಂದು UGCET 2024ರ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆ, ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಪೂರ್ತಿ ಮಾಹಿತಿ ಕೊಟ್ಟಿದ್ದೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆ ಜಾಯ್ನ್ ಕೂಡ ಆಗಿ. ಸಣ್ಣ ಪುಟ್ಟ ಮಾಹಿತಿಗಳು ಅದರಲ್ಲಿ ಬರ್ತಾ ಇರುತ್ತೆ, ಡೀಟೇಲ್ ಇನ್ಫಾರ್ಮೇಷನ್ ಯೂಟ್ಯೂಬಲ್ಲಿ ಬರ್ತಾ ಇರುತ್ತೆ. ಓಕೆ, ಇಲ್ಲಿ ಮೊದಲನೇದಾಗಿ 2024ರ ಅರ್ಜಿ ಸಲ್ಲಿಸುವಾಗ ನೀವು ಗಮನಿಸಬೇಕಾದಂಥ ಅಂಶಗಳು, ನೀವು ಮಾಡುವ ಮುಖ್ಯವಾದಂಥ ತಪ್ಪುಗಳೇನು. ಓಕೆ, ಈ ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮೊದಲು ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ CET ಹಾಗೂ ನೀಟ್ ರಿಲೇಟೆಡ್ ಇಂಪಾರ್ಟೆಂಟ್ ಅಪ್ಡೇಟ್ಗಳು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಭಾಳಷ್ಟು ವಿದ್ಯಾರ್ಥಿಗಳಿಗೆ ಒಂದು ಡೌಟ್ ಇದೆ, ಈ ಒಂದು ಅರ್ಜಿ ಸಲ್ಲಿಸು ನನಗೆ ಭಾಳ ವಿದ್ಯಾರ್ಥಿಗಳು ಕೇಳ್ತಾ ಇರ್ತಾರೆ, ನನಗೆ ಮೆಡಿಕಲ್ ಮಾತ್ರ ಹೋಗೋದು ಇಂಟ್ರೆಸ್ಟ್ ಇದೆ, ಮೆಡಿಕಲ್ ಮಾತ್ರ ನಾನು ಪ್ರಿಪೇರ್ ಮಾಡ್ತಾ ಇದ್ದೀನಿ, ನಮಗೆ CET application ಹಾಕಲೇಬೇಕಂತೇಳಿ. ಕಂಪಲ್ಸರಿಯಾಗಿ ಎಲ್ಲ ವಿದ್ಯಾರ್ಥಿಗಳು ತಿಳ್ಕೊಳ್ಳಿ, ನೀವು ಮೆಡಿಕಲ್ ಆಗಿರಲಿ, ಡೆಂಟಲ್ ಆಗಿರಲಿ, UG AYUSH ಆಗಿರಲಿ, ಯಾವುದೇ ಒಂದು ಕೋರ್ಸಿಗೆ ನೀವು ಜಾಯ್ನ್ ಆಗಿ ಮೊದಲು ನೀವು UGCET 2024ಕ್ಕೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಅದರಲ್ಲಿ ಕ್ಲಿಕ್ ಮಾಡೋದಿರುತ್ತೆ. ಆ ಒಂದು ಕ್ಲಿಕ್ ಮಾಡಿದ ತಕ್ಷಣ ನೀವು ಕರ್ನಾಟಕ ಹತ್ರ ನೀವು ಮೆಡಿಕಲ್ ಸೀಟ್ ಪಡೆದುಕೊಳ್ಳೋರಾಗ್ತೀರಾ, ಆಯುಷ್ ಸೀಟ್ ಪಡೆದುಕೊಳ್ಳೋರಾಗ್ತೀರಾ ಅಥವಾ ಡೆಂಟಲ್ ಸೀಟ್ ಪಡೆದುಕೊಳ್ಳೋರಾಗ್ತೀರಾ. ಓಕೆ, ಕಂಪಲ್ಸರಿಯಾಗಿ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಮಿಸ್ ಮಾಡದೆ ಪ್ರತಿಯೊಬ್ಬರು UG NEET ಹೋಗೋರು, UGCET, UG engineering ಯಾವುದೇ ಇರಲಿ, ಪ್ರತಿಯೊಬ್ಬರು UGCET ಕಂಪಲ್ಸರಿಯಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಓಕೆ, ಈಗ ರಿಜಿಸ್ಟ್ರೇಷನ್ ಮಾಡ್ಕೋತಾ ಇರುವಾಗ ಬಹಳಷ್ಟು ವಿದ್ಯಾರ್ಥಿಗಳು ತಪ್ಪು ಮಾಡ್ತಾ ಇದ್ರ, ಏನೆಲ್ಲ ತಪ್ಪು ಮಾಡ್ತಾ ಇದ್ರ ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಒಂದನೇದಾಗಿ ನ್ಯೂ ಯೂಸರ್ ರಿಜಿಸ್ಟ್ರೇಷನ್ ಮಾಡುವಾಗ CBSE, ICSE ವಿದ್ಯಾರ್ಥಿಗಳು ಸರಿಯಾದಂತಹ SATS ನಂಬರನ್ನು ಎಂಟರ್ ಮಾಡ್ತಾ ಇಲ್ಲ. ಬೇರೆ ಬೇರೆ ರೀತಿಯ ಒಂದು SATS number enter ಮಾಡ್ತಾ ಇದ್ದೀರಾ, ಆ ಒಂದು ಮಿಸ್ಟೇಕ್ ಬರ್ತಾ ಇದೆ, ಅಲ್ಲಿ ಒಳಗಡೆ ಸರ್ಚ್ ಆಗ್ತಾ ಇಲ್ಲ, ಅಪ್ಲಿಕೇಶನ್ ಆಕ್ಸೆಪ್ಟ್ ಆಗ್ತಾ ಇಲ್ಲ, ಸ್ಟೂಡೆಂಟ್ ನಂಬರ್ ಶೋ ಆಗ್ತಾ ಇಲ್ಲ, ಈ ರೀತಿ ತೊಂದರೆಗಳು ಆಗ್ತಾ ಇವೆ. ಇಲ್ಲಿ ನೋಡಿ, SATS number ಎಲ್ಲಿರುತ್ತೆ? ಇದು ಬಹಳಷ್ಟು ವಿದ್ಯಾರ್ಥಿಗಳಿಗೆ ಆಲ್ರೆಡಿ ಕರ್ನಾಟಕ ಥ್ರೂ ಅಂದರೆ ಕನ್ನಡ ಒಂದು ಕರ್ನಾಟಕ ರಾಜ್ಯ ಪರೀಕ್ಷಾ ಮಂಡಳಿ ಅಂದರೆ ನಮ್ಮ ಕರ್ನಾಟಕ ರಾಜ್ಯದಂಥ ಮಂಡಳಿ ಇರುವಂಥ ಈ ಬೋರ್ಡಿಗೆ ಡೈರೆಕ್ಟಾಗಿ SATS number ತೆಗೆದುಕೊಳ್ಳುತ್ತೆ. ಆದರೆ ಉಳಿದಂತೆ CBSE ಹಾಗೂ ICSE ವಿದ್ಯಾರ್ಥಿಗಳಿಗೆ ಡೈರೆಕ್ಟಾಗಿ ತೆಗೆದುಕೊಳ್ಳೋದಿಲ್ಲ, ಅವರು ಸಪ್ರೇಟಾಗಿ ಮ್ಯಾನ್ಯುವಲ್ ಆಗಿ ಎಂಟರ್ ಮಾಡೋದಿರುತ್ತೆ.
SATS number ನಿಮ್ಮ ಫಸ್ಟ್ ಇಯರ್ ಮಾರ್ಕ್ಸ್ ಕಾರ್ಡಲ್ಲಿ ಇರುತ್ತೆ. ಒಂದು ವೇಳೆ ಫಸ್ಟ್ ಇಯರ್ ಮಾರ್ಕ್ಸ್ ಕಾರ್ಡಲ್ಲಿ ನಿಮ್ಮ SATS number ಇರದಿದ್ದರೆ ನಿಮ್ಮ ಕಾಲೇಜುಗಳಲ್ಲಿ ನೀವು ಎಲ್ಲಿ ಸೆಕೆಂಡರಿ ಕಲಿತಾ ಇದ್ದೀರಾ ಅಥವಾ ಕಲ್ತಿದ್ದೀರಾ, ಆ ಒಂದು ಸೆಕೆಂಡರಿ ಕಾಲೇಜಲ್ಲಿ ನಿಮ್ಮ SATS number ಪಡೆದುಕೊಂಡು ಆ ಒಂದು SATS ನಂಬರನ್ನು ಸರಿಯಾಗಿ ನಿಮ್ಮ ರಿಜಿಸ್ಟ್ರೇಷನ್ ಮಾಡಿಕೊಳ್ಳೋ ಟೈಮಲ್ಲಿ ಹಾಕಬೇಕಾಗತ್ತೆ. ನೆಕ್ಸ್ಟ್, ಓಕೆ, ಮಿಸ್ ಮಾಡಿಕೊಳ್ಳದೆ ಸೆಕೆಂಡ್ PUC marks ಕಾರ್ಡಲ್ಲಿ ಕೂಡ ಇರುತ್ತೆ. ಸೆಕೆಂಡ್ PUC marks ಕಾರ್ಡಲ್ಲಿ ಫೋಟೋ ಕೆಳಗಡೆ ಕೂಡ ಇರುತ್ತೆ, ಅಥವಾ ನಿಮ್ಮ ಫಸ್ಟ್ ಇಯರ್ ಮಾರ್ಕ್ಸ್ ಕಾರ್ಡಲ್ಲಿ ಕೂಡ ಇರುತ್ತೆ. ಇರದಿದ್ದರೆ ನೀವು ನಿಮ್ಮ ಸೆಕೆಂಡರಿ ಎಲ್ಲಿ ಕಲ್ತಿದ್ದೀರಾ, CBSE ಹಾಗೂ ICSE ವಿದ್ಯಾರ್ಥಿಗಳು ಅಲ್ಲಿ ನಿಮ್ಮ ಕಾಲೇಜುಗಳಿಂದ ನಿಮ್ಮ SATS number, ಸರಿಯಾದಂಥ SATS number ತೆಗೆದುಕೊಂಡು ಸರಿಯಾಗಿ 9 ನಂಬರ್ ಇರುತ್ತೆ, ಸರಿಯಾಗಿ ಎಂಟರ್ ಮಾಡಬೇಕಾಗುತ್ತೆ, ಮಿಸ್ ಮಾಡಿಕೊಳ್ಳದೆ. ಓಕೆ, SATS number ಹಾಕಿಕೊಳ್ಳುವಾಗ ಬಹಳಷ್ಟು ಗಮನವಿಟ್ಟು ಆ ಒಂದು SATS ನಂಬರನ್ನು ಎಂಟರ್ ಮಾಡಿ. ನೆಕ್ಸ್ಟ್ ಎರಡನೇದಾಗಿ ಮೊಬೈಲ್ ನಂಬರ್ ಹಾಗೂ ಜಿಮೇಲ್ ID enter ಮಾಡುವಾಗ 3 ಸಲ ಚೆಕ್ ಮಾಡಬೇಕಾಗತ್ತೆ. ಯಾಕೆ ಅಂದರೆ ಈ ವರ್ಷ OTP direct OTP ಬರ್ತಾ ಇಲ್ಲ. ಆದ ಕಾರಣಕ್ಕಾಗಿ ಅಪ್ಲಿಕೇಶನ್ ಹಾಕುವಾಗ ನೀವು ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವಾಗ ಯಾವುದೇ ರೀತಿಯ ಒಂದು ಅವಸರವಿಲ್ಲದೆ ಸರಿಯಾದಂಥ ಒಂದು ಗಮನವಿಟ್ಟು ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಸರಿಯಾದಂಥ ಮೊಬೈಲ್ ನಂಬರ್ ಹಾಗೂ ನಿಮ್ಮ ಸರಿಯಾದಂಥ ಜಿಮೇಲ್ ID ಸರಿಯಾಗಿ ಎಂಟರ್ ಮಾಡಿ. ಮುಂದೆ ನಿಮ್ಗೆ ಏನಾದರೂ ಫಾರ್ಗೆಟ್ ಮಾಡ್ಕೊಳ್ಳೋದಿದ್ರೆ ಅಥವಾ ಜಿಮೇಲ್ಗೆ ಏನಾದರೂ ವೆರಿಫಿಕೇಷನ್ ಲಿಂಕ್ ಕಳಿಸ್ತಾರೆ, ಅಥವಾ ವೆರಿಫಿಕೇಷನ್ ಈ ರೀತಿ ನಿಮಗೆ ಪೇಮೆಂಟ್ ಆಗಿಲ್ಲ ಅಥವಾ ಪೇಮೆಂಟ್ ಆಗಿದೆ, ಈ ರೀತಿ ಈ ದಿನಾಂಕಕ್ಕೆ ಎಕ್ಸಾಮ್ ಇದೆ, ಈ ರೀತಿ ಏನಾದರೂ ಅಪ್ಡೇಟ್ಗಳು KEAದಿಂದ ಬಂದರೆ ನಿಮಗೆ ಡೈರೆಕ್ಟಾಗಿ ತಲುಪೋದಿಲ್ಲ. ಯಾಕೆಂದರೆ ನೀವು ಅಪ್ಲಿಕೇಶನಲ್ಲಿ ಈ ಒಂದು ಮೊಬೈಲ್ ನಂಬರನ್ನು ಸರಿಯಾಗಿ ಎಂಟರ್ ಮಾಡಿದ್ರಲ್ಲ. ಅಪ್ಲಿಕೇಶನ್ ಹಾಕುವಾಗ ವಿದ್ಯಾರ್ಥಿಯ ಮೊಬೈಲ್ ನಂಬರ್ ಹಾಕಿ ಅಥವಾ ತಂದೆ ಅಥವಾ ತಾಯಿ ಮೊಬೈಲ್ ನಂಬರ್ ಹಾಕಿ, ಆದರೆ ಯಾರಿಗೆ ಹೆಚ್ಚಿಗೆ ಮೆಸೇಜ್ ಬಗ್ಗೆ ಅಲರ್ಟ್ ಇರ್ತಾರೆ ಅವ್ರ ನಂಬರ್ ಹಾಕೋದು ಬಹಳಷ್ಟು ಒಳ್ಳೆಯದು. ಓಕೆ, ಏನೇ ಮೆಸೇಜ್ ಬಂದರೂ ಕೂಡ ಅವ್ರಿಗೆ ಗೊತ್ತಾಗಬೇಕು KEAದಿಂದ ಬಂದಿದೆ, ನಾವು ಇದು ಅಲರ್ಟ್ ಆಗಬೇಕು ಅಂತ. ಓಕೆ, UGCET application ಹಾಕುವಾಗ ಮೊಬೈಲ್ ನಂಬರ್ ಹಾಗೂ ಜಿಮೇಲ್ ID ಹಾಕುವಾಗ ಕನಿಷ್ಠ 3 ಸಲ ಚೆಕ್ ಮಾಡಿ ಸರಿಯಾಗಿ ಎಂಟರ್ ಮಾಡಿದ್ರೆ ಇಲ್ಲ ಅಂತ ಚೆಕ್ ಮಾಡಿಕೊಂಡು ಸಬ್ಮಿಟ್ ಕೊಡಿ, ರಿಜಿಸ್ಟ್ರೇಷನ್ ಆಗುತ್ತೆ. ಆಮೇಲೆ ಕೆಳಗಡೆ ಮೂರನೇದಾಗಿ UGCET application ಆಮೇಲೆ ಲಾಗಿನ್ ಮಾಡ್ತೀರಾ. ಲಾಗಿನ್ ಮಾಡಿದ ತಕ್ಷಣ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಅಪ್ಲಿಕೇಶನ್ ಓಪನ್ ಆಗಿ ಎಲ್ಲವನ್ನು ಫಿಲಪ್ ಮಾಡ್ತೀರಾ. ಅಲ್ಲಿ ಕೆಳಗಡೆ UGCET 2023ರಲ್ಲಿ ನೀವೇನಾದರೂ, ಅಂದರೆ ಹಿಂದಿನ ವರ್ಷ ನೀವೇನಾದರೂ UGCET examination ಬರೆದಿದ್ದೀರಾ ಅಂತ ಕೇಳುತ್ತೆ. ಆ ಒಂದು UGCET exam ಬರೆದಿದ್ದೀರಾ ಅಂತ ಇದ್ದಲ್ಲಿ ನೀವು ಎಸ್ ಅಂತ ಕೊಡಬೇಕು. ಒಂದು ವೇಳೆ ನೀವು ಬರ್ದಿದ್ರೆ, ರಿಪೀಟರ್ಸ್ ವಿದ್ಯಾರ್ಥಿಗಳಿದ್ರೆ ಎಸ್ ಅಂತ ಕೊಡಬೇಕು. ಈ ವರ್ಷ ಯಾರೆಲ್ಲ ಬರ್ತಾ ಇದ್ರೆ ಅಲ್ಲಿ ನೋ ಅಂತ ಕೊಡ್ತಾರೆ. ನೀವು 2022ರಲ್ಲಿ ಕೂಡ ಬರ್ದಿದ್ರು ಕೂಡ ನೀವು ಇಲ್ಲಿ ಎಸ್ ಅಂತ ಕೊಡಬೇಕು. ಯಾವ ವರ್ಷ ಪಾಸ್ ಆಗಿದ್ದೀರ ಅಂತ ಕೆಳಗಡೆ ಇರುತ್ತೆ. 2022, 2023ರಲ್ಲಿ ಯಾವ ವರ್ಷ ಪಾಸ್ ಆಗಿರ್ತೀರಾ ಆ ವರ್ಷ ಅಲ್ಲಿ ಮೆನ್ಷನ್ ಮಾಡಬೇಕು. ಓಕೆ, ಮತ್ತೆ ಹಳೆಯ ಕಾಸ್ಟ್ ಇನ್ಕಮ್ ಎಂಟರ್ ಮಾಡೋದು ಬಹಳಷ್ಟು ವಿದ್ಯಾರ್ಥಿಗಳು ತಪ್ಪು ಮಾಡ್ತಾ ಇದ್ದಾರೆ. 2018ರಲ್ಲಿ ತೆಗೆದುಕೊಂಡಂಥ ಒಂದು ಕಾಸ್ಟ್ ಇನ್ಕಮ್, 2017ರಲ್ಲಿ ತೆಗೆದುಕೊಂಡಂಥ ಒಂದು ಕಾಸ್ಟ್ ಇನ್ಕಮ್, ಅದು 2019 ಜನವರಿಯಲ್ಲಿ ತೆಗೆದುಕೊಂಡಂಥ ಕಾಸ್ಟ್ ಇನ್ಕಮ್ ಇದಕ್ಕೆ ವ್ಯಾಲಿಡ್ ಆಗೋದಿಲ್ಲ. ನೀವು ಹೊಸದಾಗಿ ಇಂಗ್ಲೀಷ್ನಲ್ಲಿ as per 10th marks card ಪ್ರಕಾರ ಒಂದು ಕಾಸ್ಟ್ ಇನ್ಕಮ್ ತೆಗೆದುಕೊಂಡು ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಅಂದ್ರೆ ಏನು, ಅಪ್ಲೋಡು ಮಾಡಬೇಕಾಗುತ್ತೆ. ಅಲ್ಲಿ ಸರಿಯಾದಂಥ RD number ಕೂಡ ಎಂಟರ್ ಮಾಡೋದಿರುತ್ತೆ. ಒಟ್ಟಿನಲ್ಲಿ ಅಪ್ರೂವಲ್ ಆಗಿರುವಂಥ ಕಾಪಿಯಲ್ಲಿ ನಂಬರನ್ನು ಎಂಟರ್ ಮಾಡಬೇಕು. ನೀವು ಜಸ್ಟ್ ಅಪ್ಲಿಕೇಶನ್ ಹಾಕಿ ಅದೇ RD ನಂಬರಲ್ಲಿ ಎಂಟರ್ ಮಾಡ್ತೀವಿ ಅಂದರೆ ನಡೆಯೋದಿಲ್ಲ. ಓಕೆ, ಇದು ವೆರಿಫಿಕೇಷನ್ ಕೂಡ ಆನ್ಲೈನಲ್ಲಿ ಆಗ್ತಾ ಇದೆ. ಆದ ಕಾರಣ ನೀವು ಸರಿಯಾಗಿ ಈ ಒಂದು ಕಾಸ್ಟ್ ಇನ್ಕಮ್ ನಂಬರ್ ಕೂಡ ಸರಿಯಾಗಿ ಎಂಟರ್ ಮಾಡಬೇಕಾಗತ್ತೆ.
ಓಕೆ, ಆಮೇಲೆ ನೆಕ್ಸ್ಟ್ ಇಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಇನ್ನೊಂದು ತಪ್ಪು ಮಾಡ್ತಾ ಇದ್ದೀರಾ, ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ ಹೆಚ್ಚಿಗೆ ತಪ್ಪು ಮಾಡ್ತಾ ಇದ್ದೀರಾ. ಅಂದರೆ ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ ಹೆಚ್ಚು ತಪ್ಪು ಮಾಡ್ತಾ ಇದ್ದೀರಾ. ಏನಂದರೆ ಒಂದು study certificate, for example study certificate ಏನಿರುತ್ತೆ ಆಲ್ರೆಡಿ ಅಂತ ತಿಳಿಸಿದ್ದೀನಿ, ನಿಮ್ಮ ಸ್ಕ್ರೀನಲ್ಲಿ ಕೂಡ ಕಾಣ್ತಾ ಇದೆ. ಪರ್ಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್ ಅಂತ ಇರುತ್ತೆ. ಈ ಒಂದು ಪರ್ಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್ ಫಾರ್ಮೇಟಲ್ಲಿ ನೀವು ಸ್ಟಡಿ ಸರ್ಟಿಫಿಕೇಟ್ ಬರೆದುಕೊಳ್ಬೇಕು. ನೀವು ಬೇರೆ ಸ್ಟಡಿ ಸರ್ಟಿಫಿಕೇಟ್ ಮಾತ್ರ ಇರುತ್ತೆ, ಅದು ಅರ್ಧ ಸೈಜಿನ A4 ಅರ್ಧ ಸೈಜಿನ ಒಂದು ಸ್ಟಡಿ ಸರ್ಟಿಫಿಕೇಟ್ ಇರುತ್ತೆ. ಅದು ಈ ಒಂದು ವೆರಿಫಿಕೇಷನ್ಗೆ ವ್ಯಾಲಿಡ್ ಆಗಲ್ಲ. ಅವ್ರು ಮುಂದೆ ವೆರಿಫಿಕೇಷನ್ ಮಾಡಿ you are not valid for this verification, your study certificate is not valid for this our requirement ಅಂತ ಈ ರೀತಿ ಬರುತ್ತೆ. ಅದೇ ಕಾರಣಕ್ಕಾಗಿ ನಿಮಗೆ ಪರ್ಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್ನು ಕಂಪಲ್ಸರಿಯಾಗಿ ತೆಗೆದುಕೊಳ್ಬೇಕಾಗುತ್ತೆ. 1ರಿಂದ 12ನೇ ತರಗತಿಯವರೆಗೆ ಸಂಪೂರ್ಣವಾಗಿ. ಫಸ್ಟ್ ಇಯರ್ ಹಾಗೂ ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿಗೆ DDPO signature ಮಾಡೋದಿರುತ್ತೆ. ಆಮೇಲೆ 1ರಿಂದ 10th ವಿದ್ಯಾರ್ಥಿಗಳಿಗೆ ನಿಮ್ಮ ಮುಖ್ಯೋಪಾಧ್ಯಾಯರಾದ ನಂತರ BO signature ಮಾಡೋದಿರುತ್ತೆ. ಓಕೆ, ಇದು ಡೌಟ್ ಕ್ಲಿಯರ್ ಆಗಿದೆ ಅಂತ ತಿಳ್ಕೊತೀನಿ. Half size study certificate upload ಮಾಡಬೇಡಿ. ಹಾಫ್ ಸೈಜ್ ಅಪ್ಲೋಡ್ ಮಾಡಿದ್ರು ಕೂಡ ಇದಕ್ಕೆ ವ್ಯಾಲಿಡ್ ಆಗೋದಿಲ್ಲ. ಸ್ಟಡಿ ಸರ್ಟಿಫಿಕೇಟ್ ಯಾರೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದಾರೆ ಅವರು ಫುಲ್ ಸೈಜ್ ಅಥವಾ ಪರ್ಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್ ಅಂತ ಇರುವಂಥ ಒಂದು ಸ್ಟಡಿ ಸರ್ಟಿಫಿಕೇಟ್ ಕಂಪಲ್ಸರಿಗೆ ಅಪ್ಲೋಡ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ ಏನಿದೆ, ಆರನೇದಾಗಿ ಬಹಳಷ್ಟು ವಿದ್ಯಾರ್ಥಿಗಳು ಇದೊಂದು ತಪ್ಪು ಮಾಡ್ತಾ ಇದ್ದೀರಾ. ಈಗ ಏನಾದರೂ ಅಪ್ಲೋಡ್ ಮಾಡೋಣ ಮತ್ತೆ ತಿದ್ದುಪಡಿಯಲ್ಲಿ ಸರಿ ಮಾಡೋಣ ಅಂದುಕೊಳ್ಳೋದು ಬಹಳಷ್ಟು ವಿದ್ಯಾರ್ಥಿಗಳು ಇದು ಮಾಡ್ತಾ ಇದ್ದೀರಾ. ಈಗ ಏನಾದರೂ ಅಪ್ಲೋಡ್ ಮಾಡಿಬಿಡಿ, ಮುಂದೆ ನಾವು ಮೊನ್ನೆ ಒಂದು ಕರೆಕ್ಷನ್ ಡೇಟ್ ಬಿಡ್ತಾರೆ, ಕರೆಕ್ಷನ್ ಡೇಟ್ ಬಿಟ್ಟಾಗ ನಾವು ತಿದ್ದುಪಡಿ ಮಾಡ್ಕೋತೀವಿ ಅಂತ ಹೇಳಿ ಈ ರೀತಿ ಮಾಡಲು ಹೋಗಬೇಡಿ. ಮೊದಲಿಗೆ ಅಪ್ಲಿಕೇಶನ್ ಸಲ್ಲಿಸುವುದು ಕೊನೆ ದಿನಾಂಕ ಫೆಬ್ರವರಿ 10ರವರೆಗೆ ಇದೆ. ಆ ಒಂದು 10ರ ಒಳಗಡೆ ನೀವು ಸರಿಯಾದಂಥ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಳ್ಳಿ. ಸರಿಯಾದಂಥ ವೆರಿಫಿಕೇಷನ್ ಅಂದರೆ ಒಂದು ವೆರಿಫಿಕೇಷನ್ ಪ್ರಕಾರ ನಿಮ್ಮ ಒಂದು ಸ್ಟಡಿ ಸರ್ಟಿಫಿಕೇಟ್ ಆಗಿರಲಿ, ಕನ್ನಡ ಮೀಡಿಯಮ್ ಆಗಿರಲಿ, ರೂರಲ್ ಮೀಡಿಯಮ್ ಆಗಿರಲಿ, ಎಲ್ಲವನ್ನು ಮೊದಲಿಗೆ ತೆಗೆದುಕೊಂಡು ಸರಿಯಾದಂಥ ಅಪ್ಲಿಕೇಶನ್ ಮೊದಲಿಗೆ ಹಾಕಿ. ಆಮೇಲೆ ಕರೆಕ್ಷನ್ ಬಿಟ್ಟಾಗ 2 ಅಥವಾ 3 ದಿವಸ ಟೈಮ್ ಕೊಟ್ಟಿರ್ತಾರೆ. ಆ ವೇಳೆಯಲ್ಲಿ ನಿಮಗೆ ಸರ್ವರ್ ಬಿಜಿ ಇರುತ್ತೆ, ಆವಾಗ ಅಪ್ಲೋಡ್ ಮಾಡಲು ಕೂಡ ಸಾಧ್ಯ ಆಗೋದಿಲ್ಲ. ಓಕೆ, ಅದೇ ಕಾರಣಕ್ಕಾಗಿ ನೀವು ಯಾವುದೇ ರೀತಿ ಈ ರೀತಿ ಗೆಸ್ ತೆಗೆದುಬಿಡಿ. ಮೊದಲಿಗೆ ನೀವು ಅಪ್ಲಿಕೇಶನ್ ಹಾಕುವಾಗ ಒಂದೇ ಸಲಕ್ಕೆ ಸರಿಯಾದಂಥ ಎಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಒಂದೇ ಸಲಕ್ಕೆ ಸರಿಯಾಗಿ ಅಪ್ಲಿಕೇಶನ್ ಹಾಕಿ. ನೀವೆಲ್ಲ ಓದ್ತಾ ಇರೋದು ನಿಮ್ಮ ಒಂದು ಸರಿಯಾದಂಥ ಅಪ್ಲಿಕೇಶನ್ ಹಾಕಿ. ಅಂದರೆ ನಿಮ್ಮ ಸ್ಟಡಿ ಎಲ್ಲ ನೀವು ಮಾಡಿ ಉತ್ತಮವಾದ ಅಂಕ ತೆಗೆದುಕೋತೀರಾ. ಈ ಒಂದು ವೆರಿಫಿಕೇಷನಲ್ಲಿ ನೀವು ಫೇಲ್ ಆದರೆ ಬಹಳಷ್ಟು ತೊಂದರೆಗೆ ಒಳಪಡ್ತೀರಾ. ಅದೇ ಕಾರಣಕ್ಕಾಗಿ ಓಕೆ, ಆ ರೀತಿ ನಿಮ್ಮ ಥಿಂಕ್ ತೆಗೆದುಬಿಡಿ. ಸರಿಯಾಗಿ ನಂಬರ್ ಎಲ್ಲವನ್ನು ಸರಿಯಾಗಿ ಎಂಟರ್ ಮಾಡಿ. ಎಲ್ಲ ಏನೆಲ್ಲ ಫಾರ್ಮೆಟ್ ಕೇಳಿದರೆ ಆ ಎಲ್ಲ ಫಾರ್ಮೆಟ್ ಕೂಡ ಸರಿಯಾಗಿ ಎಂಟರ್ ಮಾಡಿ. ನಾನು ಆಲ್ರೆಡಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂದರೆ ಡಾಕ್ಯುಮೆಂಟ್ ಸಲುವಾಗಿ ಏನೆಲ್ಲ ಡಾಕ್ಯುಮೆಂಟ್ ಬೇಕಾಗುತ್ತೆ ಅನ್ನೋ ಬಗ್ಗೆ 2-3 ವಿಡಿಯೋಗಳನ್ನು ಬಿಟ್ಟಿದ್ದೀನಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಕೂಡ ಇದೆ, ಆ ಲಿಂಕ್ ಕ್ಲಿಕ್ ಮಾಡಿ ಪೂರ್ತಿ ಮಾಹಿತಿಯನ್ನು ತಿಳಿದುಕೊಳ್ಳೋರಾಗಿ. ಆಮೇಲೆ ನಿಮ್ಮ ರಿಸರ್ವೇಷನ್ ಮೀಸಲಾತಿ ಸರಿಯಾಗಿ ಎಸ್ ಅಥವಾ ನೋಡಿ, ಎಸ್ ಅಥವಾ ನೋ ಮಾಡಿಕೊಳ್ಳೋದಿರೋದು. ಒಬ್ಬರಿಗೆ ಕನ್ನಡ ಮೀಡಿಯಂ ಒಂದು ರಿಸರ್ವೇಷನ್ ಇರುತ್ತೆ, ಒಬ್ಬರಿಗೆ ರೂರಲ್ ಮೀಡಿಯಂ ಇರುತ್ತೆ, ಅವರು ಎಸ್ ಅಂತ ಹಾಕಿಕೊಳ್ಳೋದಿಲ್ಲ. ಎಸ್ ಅಂತ ಹಾಕಿಕೊಳ್ಳೋದೇ ಇದ್ದರೆ ನಿಮಗೆ ಕನ್ನಡ ಮೀಡಿಯಮಲ್ಲಿ ಕನ್ಸಿಡರ್ ಮಾಡೋದಿಲ್ಲ. ಯಾವ್ದಾದ್ರು ಒಂದು ಮುಂದೆ ಸೀಟ್ ಸಿಗ್ತಾ ಇದ್ದರೆ ಅದು ಸೀಟ್ ಅನರ್ಹ ಆಗುತ್ತೆ.
ಅದೇ ಕಾರಣಕ್ಕಾಗಿ ನೀವು ಯಾವ ಒಂದು ರಿಸರ್ವೇಷನ್ ಹಾಕ್ತಾ ಇರ್ತೀರಾ, ಕನ್ನಡ ಮೀಡಿಯಮ್ ಆಗಿರಲಿ, HK ಆಗಿರಲಿ, ರೂರಲ್ ಮೀಡಿಯಮ್ ಆಗಿರಲಿ, ಅಥವಾ NCC sports special category ಆಗಿರಲಿ, ಈ ರೀತಿ ಆಮೇಲೆ ಮೆನಾರಿಟಿ ಕೆಟಗರಿ ಆಗಿರಲಿ, minority Muslim category, religious minority, ಆಮೇಲೆ ಲಿಂಗ್ವಿಸ್ಟಿಕ್ ಮೆನಾರಿಟಿ, ಈ ರೀತಿ ಯಾವುದೇ ಎಸ್ ನೋ ಹಾಕ್ತಾ ಇರ್ತೀರಾ, ಅಲ್ಲಿ ಗಮನವಿಟ್ಟು ನಿಮ್ಮ ಒಂದು ವ್ಯಾಲಿಡ್ ಇರುವಂಥ ಸರ್ಟಿಫಿಕೇಟ್ ನಿಮ್ಮಲ್ಲಿದ್ದರೆ ಸರಿಯಾಗಿ ಎಸ್ ಅಂತ ಹಾಕಿಕೊಳ್ಬೇಕಾಗುತ್ತೆ. ನೋ ಇರದಿದ್ದರೆ ನೋ ಅಂತ ಹಾಕಿಕೊಳ್ಬೇಕು, ಯಾವುದೇ ರೀತಿ ಬರಿಬೇಡ. ಆಮೇಲೆ ಎಂಟನೇದಾಗಿ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡುವಾಗ ಏನೆಲ್ಲ ತಪ್ಪು ಮಾಡ್ತಾ ಇದ್ದೀರಾ? ನಾನು ಆಲ್ರೆಡಿ ತಿಳಿಸಿದ್ದೀನಿ. ಸಿಗ್ನೇಚರ್, ಥಂಬ್ ಹಾಗೂ ಫೋಟೋಗೆ JPG ಫಾರ್ಮೆಟಲ್ಲಿ 50 KB ಒಳಗಡೆ ಇರಬೇಕು. PDF ಫಾರ್ಮೆಟ್ಗೆ ಅಂದರೆ ಉಳಿದಂಥ ಎಲ್ಲ ಡಾಕ್ಯುಮೆಂಟ್ಗಳಿಗೆ 10th marks card ಆಗಿರಲಿ, PUC marks card ಆಗಿರಲಿ, ಅಥವಾ ಸ್ಟಡಿ ಸರ್ಟಿಫಿಕೇಟ್ ಆಗಿರಲಿ, ಗ್ರಾಮೀಣ, ಕನ್ನಡ ಮೀಡಿಯಂ ಈ ರೀತಿ ಎಲ್ಲ ಸರ್ಟಿಫಿಕೇಟ್ ಆಗಿರಲಿ, ಎಲ್ಲಕ್ಕೂ ಡಾಕ್ಯುಮೆಂಟ್ ಫಾರ್ಮೆಟಲ್ಲಿ ಅಪ್ಲೋಡ್ ಮಾಡಬೇಕಾಗಿದೆ. 5 MB ಒಂದು ಹೆಚ್ಚುವರಿ ಅವಕಾಶ ಕೊಟ್ಟಿದ್ದಾರೆ, 5 MB size ಕೊಟ್ಟಿದ್ದಾರೆ. ಕ್ಲಿಯರಾಗಿ PDF ಅಲ್ಲಿ 150 DPI ಅಥವಾ 200 DPI into scan ಮಾಡಿ, ಯಾವುದೇ ರೀತಿ ಅಕ್ಷರಗಳು ಸರಿಯಾಗಿ ಕಾಣುವಂತೆ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅಲ್ಲಿ ತಪ್ಪು ಮಾಡಬೇಡಿ. ಭಾಳಷ್ಟು ವಿದ್ಯಾರ್ಥಿಗಳು ಏನು ತಪ್ಪು ಮಾಡ್ತೀರಾ ಅಂದರೆ, ಮುಖ್ಯವಾಗಿ BO ಅಥವಾ DDPO signature ಇಲ್ಲದ ಸ್ಟಡಿ ಸರ್ಟಿಫಿಕೇಟ್ಗಳು ಅಪ್ಲೋಡ್ ಮಾಡ್ತಾ ಇದ್ದೀರಾ. ಇದನ್ನು ತಿಳಿದುಕೊಳ್ಳಿ. ನಿಮಗೆ BO signature ಇಲ್ಲದ ಅಥವಾ DDPI signature ಇಲ್ಲದ, ಸಿಗ್ನೇಚರ್ ಹಾಗೂ ಸೀಲ್ ಇಲ್ಲದಂಥ ಸ್ಟಡಿ ಸರ್ಟಿಫಿಕೇಟ್ಗಳು ವೆರಿಫಿಕೇಷನ್ಗೆ ಕನ್ಸಿಡರ್ ಮಾಡೋದಿಲ್ಲ. ಕಂಪಲ್ಸರಿಯಾಗಿ ಕೌಂಟರ್ ಸಿಗ್ನೇಚರ್ ಮಾಡಿಕೊಳ್ಳಬೇಕು ನಿಮ್ಮ ಬ್ಲಾಕ್ ಎಜುಕೇಷನ್ ಆಫೀಸರ್ ಅಂತ ಹಾಗೂ DDPO ಅಂತ. PUC first year ಹಾಗೂ ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿಗೆ ಸೆಕೆಂಡ್ ಇಯರ್ ಸ್ಟಡಿ ಸರ್ಟಿಫಿಕೇಟ್ಗಳಿಗೆ DDPO signature ಮಾಡ್ತಾರೆ. 1ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ಟಡಿ ಸರ್ಟಿಫಿಕೇಟಲ್ಲಿ ಅಂದರೆ ಕನ್ನಡ ಮೀಡಿಯಮ್ ಆಗಿರಲಿ, ಗ್ರಾಮೀಣ ಆಗಿರಲಿ, ಅಥವಾ ನಿಮ್ಮ ಪರ್ಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್ ಆಗಿರಲಿ, ಅದಕ್ಕೆ 1ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ BO signature ಮಾಡಿರ್ತಾರೆ, ಸೀಲ್ ಕೂಡ ಮಾಡಿರ್ತಾರೆ. ಕಂಪಲ್ಸರಿಯಾಗಿ ಸಿಗ್ನೇಚರ್ ಸೀಲ್ ಮಾಡಿಕೊಂಡು ಅಪ್ಲಿಕೇಶನ್ ಹಾಕಿ. ಆ ಅಪ್ಲಿಕೇಶನ್ ವಿತೌಟ್ ಸಹಿ, ವಿತೌಟ್ ಸೀಲ್ ಇಲ್ಲದೆ ಅಪ್ಲಿಕೇಶನ್ ಹಾಕಬೇಡಿ. ಅಪ್ಲಿಕೇಶನ್ ಕಂಪಲ್ಸರಿಯಾಗಿ ರಿಜೆಕ್ಟ್ ಆಗುತ್ತೆ. ರಿಜೆಕ್ಟ್ ಆಗುತ್ತೆ ಅಂತ ಹೇಳಿ ವೆರಿಫಿಕೇಷನಲ್ಲಿ ನಿಮ್ಮ ಒಂದು ಸ್ಟಡಿ ಸರ್ಟಿಫಿಕೇಟ್ ಕನ್ಸಿಡರ್ ಮಾಡಲಾಗಿಲ್ಲ ಅಂತೇಳಿ ಮೆಸೇಜ್ ಬರುತ್ತೆ ಆಮೇಲೆ. ಓಕೆ, ಸರಿಯಾಗಿ ಎಂಟರ್ ಮಾಡಿ. ಆಮೇಲೆ ಎಲ್ಲವನ್ನು ತಿಳಿಸಿದ್ದೀನಿ. ಸ್ಟಡಿ ಸರ್ಟಿಫಿಕೇಟ್ ಯಾವ ರೀತಿ ಪರ್ಫಾರ್ಮ್ ಫಾರ್ ಆಗಿರಲಿ, ಗ್ರಾಮೀಣ ಆಗಿರಲಿ, ಕನ್ನಡ ಮೀಡಿಯಮ್ ಆಗಿರಲಿ, ಎಲ್ಲವನ್ನು ಸ್ಟಡಿ ಸರ್ಟಿಫಿಕೇಟ್ ಎಲ್ಲವನ್ನು ತೆಗೆದುಕೊಳ್ಳಿ. ಅಪ್ಲಿಕೇಶನ್ ಆಗೋ ಎಲ್ಲವನ್ನು ಅಪ್ಲೋಡ್ ಕೇಳಿದ್ದಾರೆ. ಆ ಅಪ್ಲೋಡ್ ಯಾವ ರೀತಿ ಇದೆ ಅನ್ನೋ ಬಗ್ಗೆ ಆಲ್ರೆಡಿ ನಾನು ವಿಡಿಯೋ ಕೂಡ ಬಿಟ್ಟಿದ್ದೇನೆ. ಆಮೇಲೆ ವಿದ್ಯಾರ್ಥಿಯ ಅಕೌಂಟ್ ನಂಬರ್ ಎಂಟರ್ ಮಾಡುವಾಗ ವಿದ್ಯಾರ್ಥಿಯ ಇನ್ಆಕ್ಟಿವ್ ಅಕೌಂಟ್ ನಂಬರ್ ಎಂಟರ್ ಮಾಡ್ತಾ ಇದ್ರೆ ಇನ್ಆಕ್ಟಿವ್ ಅಕೌಂಟ್ ಎಂಟರ್ ಮಾಡಬೇಡಿ. ಸರಿಯಾದಂಥ ಒಂದು ಬ್ಯಾಂಕ್ ಅಕೌಂಟನ್ನು, ವಿದ್ಯಾರ್ಥಿಯ ಸರಿಯಾದಂಥ ಬ್ಯಾಂಕ್ ಅಕೌಂಟನ್ನು ಎಂಟರ್ ಮಾಡಿ. ಒಂದು ವೇಳೆ ಬ್ಯಾಂಕ್ ಅಕೌಂಟ್ ವಿದ್ಯಾರ್ಥಿಯ ಇಲ್ಲದಿದ್ದರೆ ತಂದೆ ಅಥವಾ ತಾಯಿಯ ಬ್ಯಾಂಕ್ ಅಕೌಂಟ್ ಕೊಡ್ಬೋದು. ಆದರೆ ಹೆಚ್ಚಿಗೆ ವಿದ್ಯಾರ್ಥಿಯ ಒಂದು ಅಕೌಂಟ್ ತೆಗೆಸಿದ್ರೆ ಬಹಳಷ್ಟು ಒಳ್ಳೆಯದು. ಸ್ಟೂಡೆಂಟ್ಸ್ ಅಕೌಂಟ್ ಇದ್ದರೆ ಬಹಳಷ್ಟು ಒಳ್ಳೆಯದು.
ಆಮೇಲೆ ಫೈನಲ್ ಸಬ್ಮಿಟ್ ಮಾಡುವ ಮೊದಲು ಡ್ರಾಫ್ಟ್ ಕಾಪಿ ಡೌನ್ಲೋಡ್ ಮಾಡಿಕೊಂಡು ಇನ್ನೊಂದು ಸಲ ಎಂಟ್ರಿಗಳು ಎಲ್ಲವನ್ನು ಈ ಫಸ್ಟಿಗೆ ಏನು ಮಾಡ್ತೀರಾ, ರಿಜಿಸ್ಟ್ರೇಷನ್ ಮಾಡ್ತೀರಾ, ರಿಜಿಸ್ಟ್ರೇಷನ್ ಮಾಡಿ ಲಾಗಿನ್ ಮಾಡ್ತೀರಾ, ಲಾಗಿನ್ ಜನರಲ್ ಡೀಟೇಲ್ ಆಗುತ್ತೆ, ರಿಸರ್ವೇಷನ್ ಆಗುತ್ತೆ, ಸ್ಟಡಿ ಡೀಟೇಲ್ ಆಗುತ್ತೆ, ಆಮೇಲೆ ಕೊನೆಯದಲ್ಲಿ ನಿಮ್ಮ ಒಂದು ಎಕ್ಸಾಮಿನೇಷನ್ ಸೆಂಟರ್ ಆಗುತ್ತೆ, ಎಲ್ಲವನ್ನು ಎಂಟರ್ ಮಾಡ್ತೀರಾ. ಆದ ತಕ್ಷಣ ನಿಮಗೆ ಒಂದು ಫೈನಲ್ ಡಿಕ್ಲೇರೇಷನ್ ಅಂತ ಇರುತ್ತೆ. ಫೈನಲ್ ಡಿಕ್ಲೇರೇಷನ್ ಕೊಡುವ ಮೊದಲು ನೀವು ಒಂದು ಡ್ರಾಫ್ಟ್ ಕಾಪಿ ಅಂತ ಸೈಡ್ ಐಕಾನ್ ಇದೆ, ಆ ಒಂದು ಡ್ರಾಫ್ಟ್ ಕಾಪಿ ಕ್ಲಿಕ್ ಮಾಡಿ ಮೊದಲು PDF download ಮಾಡ್ಕೊಳ್ಳಿ. ಡ್ರಾಫ್ಟ್ ಕಾಪಿ ಅಂತ ಓಪನ್ ಆಗುತ್ತೆ. ಏನೆಲ್ಲ ಫಿಲಪ್ ಮಾಡ್ಕೊಂಡಿದ್ದೀರಾ ಎಲ್ಲವನ್ನು ಇನ್ನೊಂದ್ಸಲ ವೆರಿಫಿಕೇಷನ್ ಮಾಡ್ಕೊಳ್ಳಿ. ನೀವು ಸರಿಯಾಗಿ ಎಂಟರ್ ಮಾಡಿದ್ದೀರಾ, ಎಲ್ಲ ರಿಸರ್ವೇಷನ್ಗಳಿಗೆ ಸರಿಯಾಗಿ ಎಂಟರ್ ಮಾಡಿದ್ದೀರಾ, ಕಾಸ್ಟ್ ಇನ್ಕಮ್ ನಂಬರ್ನು ಸರಿಯಾಗಿ ಎಂಟರ್ ಮಾಡಿದ್ದೀರಾ, ನಿಮ್ಮ ಒಂದು ಎಲ್ಲ ಹೆಸರು, ನೇಮ್ ಈ ರೀತಿ ಏನೆಲ್ಲ ಮಿಸ್ಟೇಕ್ ಮಾಡ್ಕೊಂಡಿದ್ದು ಎಲ್ಲವನ್ನು ಒಂದ್ಸಲ ಚೆಕ್ ಮಾಡಿಕೊಂಡು ಫೈನಲ್ ಸಬ್ಮಿಟ್ ಡಿಕ್ಲೇರೇಷನ್ ಕೊಡಬೇಕಾಗುತ್ತೆ. ಒಂದ್ಸಲ ನೀವು ಡಿಕ್ಲೇರೇಷನ್ ಕೊಟ್ಟರೆ ಮತ್ತೆ ಇನ್ನೊಂದ್ಸಲ ಓಪನ್ ಆಗೋದಿಲ್ಲ, ಅದೇ ಕಾರಣಕ್ಕಾಗಿ. ಓಕೆ, ಆಮೇಲೆ ಫೈನಲ್ ವೆರಿಫಿಕೇಷನ್ ತೆಗೆದುಕೊಂಡು ಫೈನಲ್ ಕಾಪಿ ನಿಮ್ಮಲ್ಲಿ ಬಂದರೂ ಕೂಡ ಅವಾಗ ಕೂಡ ನೀವು ಒಂದೊಂದು ಸಲ ವೆರಿಫಿಕೇಷನ್ ಮಾಡಬೇಕು. ನಿಮ್ಮ ಶಾಪ್ನವರು ಅಂದರೆ ನಿಮ್ಮ ಸಮೀಪದ ಇಂಟರ್ನೆಟ್ ಸೆಂಟರ್ದವರು ಅಪ್ಲಿಕೇಶನ್ ಹಾಕಿ ಕೊಡ್ತಾರೆ. ಹಾಕಿ ಕೊಟ್ಟ ತಕ್ಷಣ ಆ ಒಂದು ಅಪ್ಲಿಕೇಶನ್ ಕಾಪಿಯನ್ನು ನೀವು ಇನ್ನೊಂದು ಸಲ ವೆರಿಫಿಕೇಷನ್ ಮಾಡ್ಕೋಬೇಕು. ನೀವೇ ಸ್ವತಃ ವೆರಿಫಿಕೇಷನ್ ಮಾಡ್ಕೋಬೇಕು. ಎಲ್ಲವನ್ನು ಸರಿಯಾಗಿ ಎಂಟರ್ ಮಾಡಿದಾರಾ, ಕಾಸ್ಟ್ ಇನ್ಕಮ್ ನಂಬರ್ ಆಗಲಿ ನಿಮ್ಮ ರಿಸರ್ವೇಷನ್ ಆಗಲಿ ಎಲ್ಲ ಸರಿಯಾಗಿ ಎಂಟರ್ ಮಾಡಿದಾರ ಅನ್ನೋ ಬಗ್ಗೆ ಇನ್ನೊಂದ್ಸಲ ಚೆಕ್ ಮಾಡಿಕೊಂಡು ಅಲ್ಲಿಂದ ಹೋಗ್ಬೇಕಾಗುತ್ತೆ. ಒಂದು ವೇಳೆ ಏನಾದರೂ ಮಿಸ್ಟೇಕ್ ಇದ್ದರೆ ನೀವು ತಿದ್ದುಪಡಿಯಲ್ಲಿ ಕರೆಕ್ಷನ್ ಮಾಡಿಕೊಳ್ಳೋದಿರುತ್ತೆ. ಓಕೆ, ನೀವು ಇನ್ನೊಂದ್ಸಲ ಚೆಕ್ ಮಾಡಿಕೊಳ್ಳೋದಾದ್ರೆ ಅದು ನಿಮ್ಮದೇ ದೊಡ್ಡ ತಪ್ಪು. ಓಕೆ, ಆ ಒಂದು ಇಂಟರ್ನೆಟ್ ಶಾಪ್ದವ್ರದ್ದು ಯಾವುದೇ ರೀತಿಯ ತಪ್ಪಾಗೋದಿಲ್ಲ, ತಪ್ಪು ನಿಮ್ಮದೇ ಆಗುತ್ತೆ. ನೀವು ಸರಿಯಾಗಿ ಅಲ್ಲಿ ಹೇಳಿರೋದಿಲ್ಲ, ಅವರು ಸರಿಯಾಗಿ ಅಲ್ಲಿ ಎಂಟರ್ ಮಾಡಿದಿರೋಲ್ಲ. ನೀವು ಯಾವ ರೀತಿ ಹೇಳ್ತಾರೆ ಅದೇ ರೀತಿ ಇಂಟರ್ನೆಟ್ ಶಾಪ್ದವರು ಎಂಟರ್ ಮಾಡ್ತಾರೆ, ಸೈಬರ್ ಕೆಫೆ ಅವರು. ಓಕೆ, ಆಮೇಲೆ ವೆರಿಫಿಕೇಷನ್ ಇನ್ನೊಂದ್ಸಲ ಕಂಪಲ್ಸರಿಯಾಗಿ ಚೆಕ್ ಮಾಡ್ಕೋಬೇಕು. ಆಮೇಲೆ ನಿಮ್ಮ ಒಂದು ಯೂಸರ್ ನೇಮ್ ಹಾಗೂ ಪಾಸ್ವರ್ಡನ್ನು ಒಂದು ವೈಟ್ ಪೇಜಲ್ಲಿ ಬರೆದುಕೊಂಡು ಇಟ್ಕೊಳ್ಳಿ. ಮುಂದಿನ ಎಲ್ಲ ಪ್ರೊಸೀಜರ್ಗಳಿಗೆ ನಿಮ್ಮ ಯೂಸರ್ ನೇಮ್ ಪಾಸ್ವರ್ಡ್ ಕಂಪಲ್ಸರಿಯಾಗಿ ಬೇಕಾಗುತ್ತೆ. ಫಸ್ಟ್ನಿಂದ ಹಿಡಿದು ನಿಮ್ಮ ಸೀಟ್ ಕೊನೆಯ ಒಂದು ಅಲಾಟ್ಮೆಂಟ್ ಸೀಟ್ ಆದ ನಂತರ ನಿಮ್ಮ ಒಂದು ಅಡ್ಮಿಷನ್ ಆಗುವವರೆಗೂ ಕೂಡ ಈ ಒಂದು ಯೂಸರ್ ನೇಮ್ ಪಾಸ್ವರ್ಡ್ ಅವಶ್ಯಕವಾಗಿ ಬೇಕಾಗುತ್ತೆ. ಅದೇ ಕಾರಣಕ್ಕಾಗಿ ನೀವು ಇಂಟರ್ನೆಟ್ ಸೆಂಟ್ರಲ್ಲಿ ಡೈರೆಕ್ಟ್ ಅಪ್ಲಿಕೇಶನ್ ಹಾಕಿದರೆ ಅವರ ಕಡೆಯಿಂದ ನಿಮ್ಮ ಒಂದು ಯೂಸರ್ ನೇಮ್ ಪಾಸ್ವರ್ಡ್ ಬರೆದುಕೊಂಡು ಇಟ್ಕೊಳ್ಳಿ. ಅಥವಾ ಏನು ಆ ಒಂದು ಏನು ಪಾಸ್ವರ್ಡ್ ಹಾಕಿದ್ದಾರೆ, ಏನು ಯೂಸರ್ ನೇಮ್ ಏನಿದೆ ಅನ್ನೋದು ಒಂದು ಬರೆದು ಕೊಡಿ ಅಂತ ಹೇಳಿ, ಅಥವಾ ನೀವೇ ಸಪ್ರೇಟಾಗಿ ಬರೆದುಕೊಳ್ಳಿ. ಇದು ಬಹಳಷ್ಟು ಮುಖ್ಯವಾಗಿ ಬೇಕು. ಓಕೆ, ಆದ ನಂತರ ಈ ಕೊನೆಯದಾಗಿ ನಾಲ್ಕು ಮುಖ್ಯವಾದಂಥ ಅಂಶಗಳು ನಾನು ಒಂದು ತಮ್ಮೇಲಲ್ಲಿ ತಿಳಿಸಿದ್ದೀನಿ. ಏನು ತಿಳಿಸಿದ್ದೀನಿ? 650+ ಮಾರ್ಕ್ಸ್ ತೆಗೆದುಕೊಂಡ್ರು ಕೂಡ ನಿಮಗೆ ನೀಟ್ ಸೀಟ್ ಸಿಗಲ್ಲ. ಏಕೆ ಅಂದರೆ ಮುಖ್ಯವಾಗಿ ಏನೆಲ್ಲ ಈ ಒಂದು ಮುಖ್ಯವಾದಂಥ ಅಂಶ ಗಮನಿಸಬೇಕು. ಇದರಲ್ಲಿ ಈ ವರ್ಷ ಏನು ಮಾಡಿದ್ದಾರೆ, ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. UG CET engineering, nursing, veterinary, yoga and naturopathy, agri ಅಂತ ಒಂದು. ಆಮೇಲೆ medical, dental, AYUSH, UG NEET ಅಂತ. ಆಮೇಲೆ ಮೂರನೇದಾಗಿ paramedical courses, BPO, BPT, BHS, EHS ಅಂತ, ಅಲೈಡ್ ಹೆಲ್ತ್ ಸೈನ್ಸ್ ಅಂತ. ಆಮೇಲೆ UG horticulture ಅಂತ. ಎಲ್ಲ ಕೂಡ ನೀವು ಅಪ್ಲಿಕೇಶನ್ ಹಾಕುವ ಕೊನೆಯ ವೇಳೆಯಲ್ಲಿ ಸಬ್ಮಿಟ್ ಮಾಡೋಕ್ಕಿಂತ ಮೊದಲು ಈ ನಾಲ್ಕು ಆಪ್ಷನ್ ತೋರಿಸುತ್ತೆ. ಅಪ್ಲಿಕೇಶನ್ ಸಬ್ಮಿಟ್ ಮಾಡುವ ಮೊದಲು ಈ ನಾಲ್ಕು ಆಪ್ಷನ್ ತೋರಿಸುತ್ತೆ. ಕಂಪಲ್ಸರಿಯಾಗಿ ನಾಲ್ಕಕ್ಕೂ ಕೂಡ ಎಸ್ ಕೊಡಿ.
ನೀವು ಇಂಜಿನಿಯರಿಂಗ್ ಮಾತ್ರ ಹೋಗ್ತಿದ್ರೆ ನೀವು ಒಟ್ಟಿನಲ್ಲಿ ಯಾವುದೇ ಕಾರಣಕ್ಕಾಗಿ ನೀಟ್ ಅಪ್ಲಿಕೇಶನ್ನೇ ಹಾಕಲ್ಲ, ನಾನು ನೀಟೇ ಬರೆಯಲ್ಲ ಅಂತಂದಲ್ಲಿ ನೀವು ಇಂಜಿನಿಯರಿಂಗ್ ಹಾಕಿ. ಉಳಿದಂತೆ ಎಲ್ಲ ವಿದ್ಯಾರ್ಥಿಗಳು ಯಾರೆಲ್ಲ ನೀಟ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ, ಯಾರೆಲ್ಲ UGCET ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ, ಅವರು ಕಂಪಲ್ಸರಿಯಾಗಿ ಇವು ನಾಲ್ಕಕ್ಕೂ ಕೂಡ ಎಸ್ ಮಾಡಿಕೊಂಡ್ರೆ ಯಾವುದೇ ರೀತಿಯ ತೊಂದರೆ ಇಲ್ಲ. ನಾಲ್ಕು ಕೂಡ ಎಸ್ ಮಾಡ್ಕೊಳ್ಳೋದು ಭಾಳಷ್ಟು ಒಳ್ಳೆಯದು. ಮುಂದೆ ನೀವು ಏನು ಮಾಡ್ತೀರಾ, ಅಪ್ಲಿಕೇಶನ್ ಒಂದು ಮಾರ್ಕ್ಸ್ ಕಡಿಮೆ ಅಥವಾ ಹೆಚ್ಚಿಗೆ ಬಂದ ತಕ್ಷಣ ನಿಮ್ಮ ಕೋರ್ಸ್ ಇಂಟ್ರೆಸ್ಟ್ ಚೇಂಜ್ ಆಗುತ್ತೆ. ನಾವು ಇಂಜಿನಿಯರಿಂಗ್ ಹೋಗ್ತೀನಿ, ನಾವು BMS ಹೋಗ್ತೀನಿ, BM ಆಮೇಲೆ ಆಯುಷ್ ಹೋಗ್ತೀನಿ, ನರ್ಸಿಂಗ್ ಹೋಗ್ತೀನಿ, ಅಗ್ರಿ ಹೋಗ್ತೀನಿ, ಈ ರೀತಿ ಇರುತ್ತೆ. ಅದೇ ಕಾರಣಕ್ಕಾಗಿ ಇವು ನಾಲ್ಕು ಕೂಡ ಸರಿಯಾಗಿ ಕ್ಲಿಕ್ ಮಾಡ್ಕೊಳ್ಳಿ, ನಾಲ್ಕು ಕೂಡ ಎಸ್ ಅಂತ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಳ್ಳೋದಿರುತ್ತೆ, ಐಕಾನ್ ಜಸ್ಟ್ ಕ್ಲಿಕ್ ಮಾಡೋದಿರುತ್ತೆ. ನಾಲ್ಕು ಐಕಾನ್ ಕ್ಲಿಕ್ ಮಾಡಿ ನೀವು ಸಬ್ಮಿಟ್ ಕೊಡಬೇಕಾಗುತ್ತೆ. ಓಕೆ, ಸಬ್ಮಿಟ್ ಕೊಟ್ಟ ನಂತರ ಒಟ್ಟಿನಲ್ಲಿ ಇವು ನಾಲ್ಕು ಆಪ್ಷನ್ಸ್ಗಳನ್ನು ಎಸ್ ಮಾಡಿಕೊಂಡು ಸಬ್ಮಿಟ್ ಕೊಡಿ. ಒಂದು ವೇಳೆ ನೀವು ಅಪ್ಲಿಕೇಶನ್ ಹಾಕುವಾಗ ಮೆಡಿಕಲ್, ಡೆಂಟಲ್, ಆಯುಷ್ ನೀವು ಕ್ಲಿಕ್ ಮಾಡದೆ ನೀವು 650+ ಮಾರ್ಕ್ಸ್ ನೀವು ಮುಂದೆ ತೆಗೆದುಕೊಂಡ್ರೂ ಕೂಡ ನಿಮಗೆ UG NEET, UGCETಯಲ್ಲಿ UG NEET, dental, ಮೆಡಿಕಲಲ್ಲಿ consider ಮಾಡೋದಿಲ್ಲ. ಅದೇ ಕಾರಣಕ್ಕಾಗಿ UGCET ಹಾಗೂ ಈ ಒಂದು ಮೆಡಿಕಲ್, ಡೆಂಟಲ್ ಕೋರ್ಸ್ಗೆ ಕಂಪಲ್ಸರಿಯಾಗಿ ಸಂಪೂರ್ಣವಾದಂತಹ ಈ ಒಂದು ನಾಲ್ಕು ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ಹಾಕುವಾಗ ಆ ಒಂದು ಶಾಪ್ನವರಿಗೆ ತಿಳಿಸಬೇಕು ಕಂಪಲ್ಸರಿಯಾಗಿ ನಾಲ್ಕು UG engineering, UG medical, UG paramedical, ಆಮೇಲೆ ಆರ್ಕಿಟೆಕ್ಚರ್ ನಾಲ್ಕಕ್ಕೂ ಕೂಡ ಎಸ್ ಅಂತ ಮಾಡಿ ಅಂತ ತಿಳಿಸ್ವಿ. ಯಾಕಂದರೆ ಯಾವುದೇ ರೀತಿ ಎಕ್ಸ್ಟ್ರಾ ಅಮೌಂಟ್ ಅದಕ್ಕೆ ಪೇಮೆಂಟ್ ಮಾಡೋದಿರಲ್ಲ. ಆದ ಕಾರಣಕ್ಕಾಗಿ ಸರಿಯಾಗಿ ನಾಲ್ಕು ಕೂಡ ಕ್ಲಿಕ್ ಮಾಡ್ಕೊಳ್ಳೋದು ಭಾಳಷ್ಟು ಒಳ್ಳೆಯದು. ಮೇಡಮ್ ಅವರು ಕೂಡ ಅಂದರೆ KEA ನಿರ್ದೇಶಕಿಯವರು ಕೂಡ ಇದನ್ನೇ ಸ್ಪಷ್ಟವಾಗಿ ನಿಮಗೆ ತಿಳಿಸಿದ್ದಾರೆ. ಆದರೂ ಕೂಡ ಭಾಳಷ್ಟು ವಿದ್ಯಾರ್ಥಿಗಳು ತಪ್ಪು ಮಾಡ್ತೀರಂತ ನಾನು ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ಸ್ಪಷ್ಟ ಮಾಹಿತಿ ತಿಳಿಸಿದ್ದೇನೆ. ಓಕೆ, ಆಮೇಲೆ ಇದೆಲ್ಲ ಆದ ತಕ್ಷಣ ಪೇಮೆಂಟ್ ಮಾಡೋದಿರುತ್ತೆ. ಪೇಮೆಂಟ್ 600 ಏನಿದೆ ಪೇಮೆಂಟ್ನು ಆನ್ಲೈನ್ ಮುಖಾಂತರ ಅಥವಾ ಫೋನ್ಪೇ ಮುಖಾಂತರ ಕೂಡ ಮಾಡ್ಬೋದು. ಈ ಎಲ್ಲ ಡೌಟ್ ನಿಮಗೆ ಭಾಳಷ್ಟು ಮುಖ್ಯವಾಗಲಿದೆ. ಭಾಳಷ್ಟು ಮಿಸ್ಟೇಕ್ ವಿದ್ಯಾರ್ಥಿಗಳು ಮಾಡ್ತಾಯಿದ್ರಿ. ಈ ಒಂದು ಎಲ್ಲ ಮಿಸ್ಟೇಕ್ ನೀವು ಸರಿಯಾಗಿ ಮಾಡಿಕೊಳ್ಳಿ. ಅಂದರೆ ಸರಿಯಾದಂಥ ಇವು ಏನೆಲ್ಲ ಮಿಸ್ಟೇಕ್ ಮಾಡ್ಕೋತಾ ಇದ್ರೆ ಎಲ್ಲವನ್ನು ಸರಿಯಾಗಿ ಎಂಟ್ರ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ರಿಲೇಟೆಡ್ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಯಾವುದೇ ಕಾರಣಕ್ಕಾಗಿಯೂ ಹೆಚ್ಚಿಗೆ ನಾನು ಕಾಲ್ ರಿಸೀವ್ ಮಾಡಲು ಸಾಧ್ಯವಿಲ್ಲ. ಆದ ಕಾರಣಕ್ಕಾಗಿ ನಿಮಗೆ ಇಂಟ್ರೆಸ್ಟ್ ಇದ್ದರೆ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ವಾಟ್ಸಪ್ ಗ್ರೂಪಿಗೆ ಯಾವ ರೀತಿ ಜಾಯ್ನ್ ಆಗಬೇಕು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿದೆ. ಆಮೇಲೆ ನಿಮಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು. ಆಮೇಲೆ ಇನ್ನೊಂದು ಮುಖ್ಯವಾಗಿ ಈ ಒಂದು ಮಾಹಿತಿ ಪ್ರತಿಯೊಬ್ಬ UGCET, UG NEET ವಿದ್ಯಾರ್ಥಿಗಳಿಗೆ ದಯವಿಟ್ಟು ಸೆಂಡ್ ಮಾಡಿ. ಯಾಕಂದರೆ ಅವರು ಕೂಡ ಬಹಳಷ್ಟು ಬಡ ವಿದ್ಯಾರ್ಥಿಗಳು ಈ ರೀತಿಯ ಒಂದು ತಪ್ಪು ಮಾಡ್ಕೋತಾರೆ, ಪೋಷಕರು ಕೂಡ ಈ ರೀತಿಯ ಒಂದು ಕನ್ಫ್ಯೂಷನಲ್ಲಿ ಇದ್ದಾರೆ. ಅದೇ ಕಾರಣಕ್ಕಾಗಿ ಪ್ರತಿಯೊಬ್ಬರಲ್ಲೂ ಇದನ್ನು ಶೇರ್ ಮಾಡಿ. ಧನ್ಯವಾದಗಳು.